ದಗ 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 ಬೆಂಕಿ ಉರಿತಾದೆ ನೋಡ್ರು, ದಗ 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 ಬೆಂಕಿ ಉರಿತಾದೆ ನೋಡ್ರು. ಮಸಣದಲ್ಲಿ ಎಣ ಪಾಪ ಪುಣ್ಯ ಬೆಂಕಿಲಿ ಭಸ್ಮ ಆಯ್ತವನೇ ಬೆಂಕಿಲಿ. ಬೂದಿ ಬೂದಿ ಹೂಬತ್ತಿ ಆಗೋಯ್ತು ಆಗೋಯ್ತು. ಹುಟ್ಟೋದು ಶಿಶುವಾಗಿ ಬೆಳೀತಾ ಬೆಳೀತಾ ದೊಡ್ಡೋರು, ವಯಸ್ಸಾಯ್ತು ಅನ್ನೋರು ಅರ್ಧ ವಯಸ್ಸಿಗೆ ಹೋದಾರು. ಶಾಶ್ವತ ಇಲ್ಲ ಶಾಶ್ವತ ಇಲ್ಲ ಈ ಭೂಮಿ ಮಣ್ಣು ನೆಲದ ಮೇಲೆ. ಉಸಿರು ಅಷ್ಟೇ ಗೊಂಬೆ ನಾವು ಖಾಲಿ ಖಾಲಿ ಸೌದೆ ಕಂಡ್ರೋ ಪುಡಿ ಪುಡಿ ಇದು ಆಗೋಯ್ತೀವಿ ನೋಡಿ ನಾವು ಬದುಕಿದಾಗ ಅದು ಇದು. ದಗ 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 ಬೆಂಕಿ ಉರಿತಾದೆ ನೋಡ್ರು, ದಗ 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 ಬೆಂಕಿ ಉರಿತಾದೆ ನೋಡ್ರು ಮಸಂದಲ್ಲಿ ಎಣ.